ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಸ್ನೇಹಿತರೆ, ನಮ್ಮ ದೇಶದಲ್ಲಿ ದೇಶಭಕ್ತರಾಗೋದು ತೀರಾ ಅಂದರೆ ತೀರಾ ಸಿಂಪಲ್ ಕಣ್ರಿ. ಹಾಗೆ ದೇಶದ್ರೋಹಿಗಳಾಗೋದಿದೆಯಲ್ಲ, ಅದು ಇನ್ನೂ ಸಿಂಪಲ್. ಯಾಕಂದರೆ ಈಗ ದೇಶದ್ರೋಹ, ದೇಶ ಪ್ರೇಮ ಅನ್ನೋದೆಲ್ಲ ಒಂದು ಪಕ್ಷದ ಪರ ವಿರೋಧದ ಮೇಲೆ ನಿಂತ್ಕೊಂಡಿದೆ. ಇದು ಬರೀ ಬಾಯಿ ಮಾತಿಗೆ ಹೇಳ್ತಿರುವಂಥದ್ದಲ್ಲ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತರವರೆಗಿನ ದೇಶದ್ರೋಹದ ಪ್ರಕರಣಗಳೇನಿದ್ದಾವೆ ಅವೆಲ್ಲವನ್ನು ನೀವು ಗಮನಿಸಿದ್ರೆ ನಿಮಗೆ ಈ ಒಂದು ವಿಚಾರ ಅರ್ಥವಾಗುತ್ತೆ. ಈ ಅವಧಿಯಲ್ಲಿ ಏನಿದೆ, ದೇಶದ್ರೋಹ ಪ್ರಕರಣಗಳು ಇಪ್ಪತ್ತ ಎಂಟು ಪರ್ಸೆಂಟ್ ಹೆಚ್ಚಾಗಿರುವಂಥದ್ದು ನಿಮಗೆ ಅರ್ಥವಾಗುತ್ತೆ ಮತ್ತು ನಿಮಗೆ ಕಾಣುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗಿನ ಏನು ಅಂಕಿಅಂಶಗಳಿದ್ದಾವೆ ಅವು ಇನ್ನೂ ಸ್ಪಷ್ಟವಾಗಿ ಹೇಳೋದಕ್ಕೆ ಕಷ್ಟ ಆಗ್ತದೆ ಮತ್ತು ಸೈಮಲ್ಟೇನಿಯಸ್ ಆಗಿ ಇದು ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಮೊನ್ನೆ ಇತ್ತೀಚೆಗೆ ಪಹಲ್ಗಾಮ್ ದಾಳಿ ಆದಮೇಲೆ ಒಂದಷ್ಟು ದೇಶದ್ರೋಹದ ಕೇಸ್ಗಳು ರಿಜಿಸ್ಟರ್ ಆದವು. ಅಂದ ಹಾಗೆ ಈ ದೇಶದ್ರೋಹಿ ಪ್ರಕರಣಗಳಲ್ಲಿ ಸ್ಟೇಷನ್ ಮೆಟ್ಟಿಲು ಹತ್ತಿದವರು ತೊಂಬತ್ತು ಪರ್ಸೆಂಟ್ ಜನ ಏನಿದಾರೋ ಅವರು ದೇಶದ್ರೋಹಿಗಳು ಅಥವಾ ದೇಶದ ವಿರುದ್ಧ ಮಸಲತ್ತು ನಡೆಸ್ತಾ ಇದ್ದಂಥವರು ಅಲ್ಲ. ಬದಲಾಗಿ ದೇಶದ ಒಳಗಿನ ಆಂತರಿಕ ಭದ್ರತೆ ಏನಿದೆ ಅವುಗಳ ಬಗ್ಗೆ ಆತಂಕ ವ್ಯಕ್ತಪಡಿಸಿದವರು, ಕೇಂದ್ರ ಸರ್ಕಾರದ ರಕ್ಷಣಾ ವೈಫಲ್ಯ ಏನಿದೆ ಅವುಗಳ ಬಗ್ಗೆ ಪ್ರಶ್ನೆಯನ್ನು ಮಾಡಿದವರು, ಹಾಗೆ ಮೋದಿಯನ್ನು ಟೀಕಿಸಿದಂಥವರು. ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡಿದ ಜನರ ಮೇಲೆ ದೇಶದ್ರೋಹದ ಕೇಸ್ ಹಾಕೋದು ತೀರಾ ಅಂದರೆ ತೀರಾ ಸಾಮಾನ್ಯ ಆಗೋಗಿದೆ. ಈ ರೀತಿ ಸಾಮಾನ್ಯ ಆಗೋಗಿದೆ ಅನ್ನೋದಕ್ಕಿಂತಲೂ ಇದನ್ನು ವೆಪನ್ ಮಾಡ್ಕೊಂಡಿದ್ದಾರೆ ಅಂತಲೂ ಕೂಡ ನಾವು ಹೇಳ್ಬೋದು, ಅರ್ಥೈಸ್ಬೋದು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರನೇ ಇರುವಂತಹ ಸರ್ಕಾರಗಳು ಮತ್ತೆ ಜಗತ್ತಿನ ಬಹುದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿರುವಂತಹ ಭಾರತದಲ್ಲಿ ಈಗ ಪ್ರಶ್ನೆ ಮಾಡೋ ಪ್ರಜೆಗಳೇ ದೇಶದ್ರೋಹಿಗಳಾಗೋದು ಸಾಮಾನ್ಯ ವಿಷಯ. ಮೋದಿಯನ್ನ ಯಾರಾದರೂ ಬೈದರೆ ಹಾಕ್ರೋ ದೇಶದ್ರೋಹದ ಕೇಸು ಅಂತಾರೆ. ತಲೆಯಲ್ಲಿ ಮೆದುಳು ಇರುವಂತಹ ಜಾಗದಲ್ಲಿ ಸಗಣಿಯನ್ನು ತುಂಬಿಕೊಂಡಂತಹ ಭಕ್ತರು ಏನೇ ಮಾಡಿದರೂ ಅವರು ದೇಶಪ್ರೇಮಿಗಳು. ಅದೇ ಕೇಂದ್ರ ಸರ್ಕಾರದ ವಿರುದ್ಧ ಲಾಜಿಕ್ ಇಟ್ಕೊಂಡು ಪ್ರಶ್ನೆ ಮಾಡುವಂಥ ಯಾರಿಗೇ ಆಗಲಿ ತುಂಬ ಈಸಿಯಾಗಿ ದೇಶದ್ರೋಹದ ಸರ್ಟಿಫಿಕೇಟ್ ಕೊಟ್ಟು ಪಾಕಿಸ್ತಾನಕ್ಕೆ ಟಿಕೆಟನ್ನು ಬುಕ್ ಮಾಡುವಂಥ ಭಕ್ತರಿಗೆ ಯಾವ ಅಡ್ಡಿ ಆತಂಕಗಳು ಕೂಡ ಇಲ್ಲ ಇಲ್ಲಿ. ಇಂಥ ಹಲವು ದೇಶದ್ರೋಹಿ ಪ್ರಕರಣಗಳ ಬಗ್ಗೆ ಒಂದಷ್ಟು ಮಾತನಾಡೋಣ, ಅದು ಈ ಹೊತ್ತಿನ ಅನಿವಾರ್ಯ ಕೂಡ ಅಂತ ನಮಗನ್ಸುತ್ತೆ. ಅದಕ್ಕೂ ಮುನ್ನ ನೀವಿನ್ನೂ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರೀಬೇಡಿ. ಸ್ನೇಹಿತರೆ, ಮೋದಿ ಸರ್ಕಾರದ ವಿರುದ್ಧ ಮಾತಾಡುವಂಥ ಜನರ ಮೇಲೆ, ವಿರೋಧ ಪಕ್ಷದ ನಾಯಕರ ಮೇಲೆ ದೇಶದ್ರೋಹದ ಕೇಸ್ ದಾಖಲಾಗೋದು ಸಹಜ ಆಗ್ಬಿಟ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರ ಮಧ್ಯೆ ದೇಶದಾದ್ಯಂತ ದಾಖಲಾದ ದೇಶದ್ರೋಹದ ಪ್ರಕರಣಗಳನ್ನು ಗಮನಿಸಿದ್ರೆ ಬೇಕು ಬೇಕು ಅಂತಲೇ ಮಾಡಿರುವಂಥ ಕೇಸ್ಗಳು ಇವು ಅನ್ನೋದು ಸಿಂಪಲ್ ಆಗಿ ಅರ್ಥವಾಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಜಾವಾಣಿ ಪ್ರಕಟಿಸಿದಂತಹ ಒಂದು ಸುದ್ದಿ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರ ಮಧ್ಯೆ ದೇಶದಾದ್ಯಂತ ದೇಶದ್ರೋಹದ ಕಾನೂನಿನ ಅಡಿಯಲ್ಲಿ ಪೊಲೀಸರು ಸರಿಸುಮಾರು ಇನ್ನೂರ ಅರವತ್ತೆರಡು ಪ್ರಕರಣಗಳನ್ನು ಇಲ್ಲಿ ಇವರು ದಾಖಲಿಸ್ಕೊಂಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಹಿಂದೆ ಈ ಸೆಕ್ಷನ್ ಅಂಡರಲ್ಲಿ ರಿಜಿಸ್ಟರ್ ಆಗಿದ್ದಂಥ ಮತ್ತು ಹೊಸದಾಗಿ ರಿಜಿಸ್ಟರ್ ಆದಂಥ ಪ್ರಕರಣಗಳು ಸೇರಿ ಪೊಲೀಸ್ ಇಲಾಖೆ ಒಟ್ಟು ಒಂಬೈನೂರ ಅರವತ್ತೈದು ಪ್ರಕರಣಗಳಲ್ಲಿ ತನಿಖೆಯನ್ನು ನಡೆಸಿದೆ. ಎರಡು ಸಾವಿರದ ಹತ್ತೊಂಬತ್ತರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಎಂಟು ತನಕ ಪೊಲೀಸರು ತನಿಖೆಯನ್ನು ಕಂಪ್ಲೀಟ್ ಮಾಡಿದ್ದು ಬರೀ ನೂರ ತೊಂಬತ್ತಾರು ಪ್ರಕರಣಗಳಲ್ಲಿ ಮಾತ್ರ, ನೂರ ತೊಂಬತ್ತಾರು ಕೇಸ್ಗಳಲ್ಲಿ ಮಾತ್ರ. ಉಳಿದ ಪ್ರಕರಣಗಳಲ್ಲಿ ಬಂಧನಕ್ಕೆ ಒಳಗಾದವರು ಇನ್ನೂ ಜೈಲಲ್ಲೇ ಇದ್ದಾರೆ ಅಂತ ಹೇಳಲಾಗ್ತಿದೆ. ಅವ್ರ ಬಗ್ಗೆ ಇನ್ನೂ ಸಹ ಮಾಹಿತಿ ಇನ್ನೂ ಲಭ್ಯ ಆಗಿಲ್ಲ. ಇನ್ನು ನೂರ ತೊಂಬತ್ತಾರು ಪ್ರಕರಣಗಳೇನಿದ್ದಾವೆ ಇವುಗಳಲ್ಲಿ ಚಾರ್ಜ್ ಶೀಟ್ ಫೈಲ್ ಆಗಿ ಕೋರ್ಟ್ ತನಕ ಹೋಗಿದ್ದು ನೂರ ಮೂರು ಪ್ರಕರಣಗಳು ಮಾತ್ರ, ಕೇವಲ ನೂರ ಮೂರು ಪ್ರಕರಣಗಳು. ಐವತ್ತೆಂಟು ಪ್ರಕರಣಗಳನ್ನು ಸಾಕ್ಷ್ಯದ ಕೊರತೆ ಅಂತ ಹೇಳಿ ಮತ್ತೆ ಮೂವತ್ತೈದು ಪ್ರಕರಣಗಳೇನಿದ್ದಾವೆ ಅವು ಸುಳ್ಳು ಅಂತ ಪೊಲೀಸರೇ ವಜಾ ಮಾಡಿ ಸೈಡ್ಗಿಟ್ಟಿದ್ದಾರೆ. ಬಟ್ ಏಳ್ನೂರ ಅರವತ್ತೊಂಬತ್ತು ಪ್ರಕರಣಗಳು ಪೊಲೀಸರ ಹತ್ರ ಇನ್ನೂ ತನಿಖೆಯ ಹಂತದಲ್ಲಿ ಉಳ್ಕೊಂಡಿದ್ದಾವೆ. ಇವೆಲ್ಲವೂ ಬಹಳ ಹಳೆಯ ಪ್ರಕರಣಗಳು ಮತ್ತು ತನಿಖೆ ಪೂರ್ತಿಯಾಗದೆ ಉಳ್ಕೊಂಡಿರುವಂಥವು. ಇವೆಲ್ಲ ಸುಳ್ಳು ಕೇಸ್ ಇರ್ಬೋದು ಅಂತ ಕೂಡ ನಾವು ಇಲ್ಲಿ ಒಂದು ಸಣ್ಣ ಡೌಟನ್ನು, ಸಂಶಯವನ್ನು ನಾವು ಪಡ್ಬೋದಾಗಿದೆ. ಸೊ ಈಗ ಈ ವಿಚಾರ ಲೈಮ್ ಲೈಟ್ಗೆ ಬರೋದಕ್ಕೆ ಕಾರಣ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿ. ಈ ದಾಳಿಯಲ್ಲಿ ಒಬ್ಬ ಸ್ಥಳೀಯ ಕಾಶ್ಮೀರಿ ವ್ಯಕ್ತಿ ಕೂಡ ಸೇರಿ ಒಟ್ಟು ಇಪ್ಪತ್ತಾರು ಜನರ ಸಾವಾಗಿದೆ. ಇಂಥದ್ದೊಂದು ಸಿಚುವೇಶನಲ್ಲಿ ಇರುವಾಗ ಹೆಣದ ಮೇಲೆ ರಾಜಕಾರಣ ಮಾಡುವಂತಹ ಭಕ್ತರು ದೇಶದ ಒಳಗೆ ನಮ್ಮದೇ ನೆಲದ ಮುಸ್ಲಿಮರ ವಿರುದ್ಧ ಅಘೋಷಿತ ಯುದ್ಧವನ್ನು ಸಾರಿದರು. ಬಟ್ ಅತಿ ಸೂಕ್ಷ್ಮ ಪ್ರದೇಶವಾದಂತಹ ಕಾಶ್ಮೀರದಲ್ಲಾದಂತಹ ಭದ್ರತಾ ಲೋಪದ ಬಗ್ಗೆ ಈ ಭಕ್ತರು ಯಾರ್ಯಾರಿದ್ದಾರೆ ಇವರಿಗೆ ಸಣ್ಣ ತಕರಾರುಗಳು ಕೂಡ ಇಲ್ಲ. ಕೇಂದ್ರಾಡಳಿತ ಪ್ರದೇಶವಾಗಿರುವಂತಹ ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದ ಮೋದಿ ಸರ್ಕಾರ ಕಾಶ್ಮೀರ ಈಗ ಭಯೋತ್ಪಾದಕ ಮುಕ್ತ ರಾಜ್ಯವಾಗಿದೆ ಅಂತ ಸುಳ್ಳು ಸುಳ್ಳೇ ಪ್ರಚಾರ ಮಾಡಿ ಭಕ್ತರೆಲ್ಲ ಕಾಶ್ಮೀರದಲ್ಲಿ ಹೋಗಿ ಒಂದು ಸೈಟನ್ನು ತಗೊಳ್ಳಬಹುದು ಅಂತೇಳಿ ಮಾತನಾಡ್ತಿದ್ರು. ಬಟ್ ಅಂತಹ ಸೂಕ್ಷ್ಮ ಪ್ರದೇಶದಲ್ಲಿ ಸೇನೆಯನ್ನು ಕಡಿತ ಮಾಡಿದಂತಹ ಕೇಂದ್ರ ಸರ್ಕಾರ ತನ್ನ ವೈಫಲ್ಯಗಳನ್ನು ಮುಚ್ಚಾಕೊಳ್ಳೋದಕ್ಕೆ ಇಲ್ಲ ಸಲ್ಲದನ್ನು ನಾಟಕವನ್ನು ಮಾಡ್ತಿದೆ. ಒಂದು ಕಡೆ ನಮ್ಮದು ತಪ್ಪಾಯಿತು ಅಂತ ಕೂಡ ಇವರು ಒಪ್ಕೊಂಡಿದ್ದಾರೆ. ಸರ್ಕಾರದ ಈ ಭದ್ರತಾ ವೈಫಲ್ಯದ ವಿರುದ್ಧ ಮಾತನಾಡಿದಂತಹ ನಿವೃತ್ತ major general G D Bakshi ಅವರು ಅವ್ರು ಹೇಳಿದ ಮಾತನ್ನೇ ಜನ ಕೂಡ ಮಾತನಾಡ್ತಿರುವಂಥದ್ದು. ಬಟ್ ಸಾಮಾನ್ಯರ ಮೇಲೆ BJP ಸರ್ಕಾರ ಏನಿದೆ ಎಲ್ಲಂದ್ರಲ್ಲಿ ದೇಶದ್ರೋಹದ ಪ್ರಕರಣಗಳನ್ನು, ಕೇಸ್ಗಳನ್ನು ದಾಖಲು ಮಾಡ್ತಾ ಇದೆ. ಇದೇ ಕಾರಣಕ್ಕೆ ಪಾಕಿಸ್ತಾನದ ಉಗ್ರರಿಗಿಂತಲೂ ಹೆಚ್ಚಾಗಿ ದೇಶದ ಒಳಗಿನ ನಾಗರಿಕರ ವಿರುದ್ಧ ನಡೀತಿರುವಂತಹ ಯುದ್ಧ ಮಾತ್ರ ಸಖತ್ತು ಸೌಂಡ್ ಆಗ್ತಾ ಇರುವಂಥದ್ದು. ಪಹಲ್ಗಾಮ್ ದಾಳಿಯ ನಂತರ ಜನ ಮತ್ತೆ ಪುಲ್ವಾಮಾ ದುರಂತವನ್ನು ನೆನಪು ಮಾಡಿಕೊಂಡ್ರು. ಅನ್ಯಾಯವಾಗಿ ಇಲ್ಲವಾದಂತಹ ಸೈನಿಕರೇನಿದ್ದಾರೆ ಮತ್ತೆ ಪಹಲ್ಗಾಮ್ ದಾಳಿಯಲ್ಲಿ ಜೀವ ಕಳ್ಕೊಂಡಂತಹ ಇಪ್ಪತ್ತಾರು ಜನ ಸಾಮಾನ್ಯ ಜನ ಅವರ ಸಾವಿಗೆ ಮಿಡಿದ್ರು. ಇದು ಕೇಂದ್ರ ಸರ್ಕಾರದ ಲೋಪ ಅನ್ನೋದನ್ನು ಹೇಳಬೇಕಾಗಿತ್ತು. ಹಾಗೆ ಹೇಳೋಕೆ ಹೋದವರ ಮೇಲೆ ಈ ಭಕ್ತರು ಯದ್ವಾ ತದ್ವಾ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದ್ರು.
ಮೊದಲು ಇವರನ್ನು ಮುಗಿಸಿ, ಪ್ರಗತಿಪರರನ್ನು ಸಾಯಿಸಿ, ಕಾಶ್ಮೀರಗಳು ದೇಶದ್ರೋಹಿಗಳು ಅಂತ ಭಕ್ತರ ಡ್ಯಾನ್ಸ್ ಮುಗಿಲು ಮುಟ್ಟಿತ್ತು. ಈ ಯುದ್ಧೋನ್ಮಾದದಲ್ಲಿ ಬಿ ಜೆ ಪಿಗೆ ತನ್ನ ಹುಳುಕುಗಳೇನಿದ್ದಾವೆ ಅವುಗಳನ್ನು ಮುಚ್ಕೊಳ್ಳೋಕ್ಕೆ ಆ ಕ್ಷಣಕ್ಕೆ ಒಳ್ಳೆ ಅವಕಾಶ ಕೂಡ ಸಿಕ್ಕಿತ್ತು. ಈ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಂಥ ಭೋಜ್ಪುರಿ ಜನಪದ ಗಾಯಕಿ, ಫೋಕ್ ಸಿಂಗರ್ ನೇಹಾ ಸಿಂಗ್ ರಾಥೋಡ್ ಅವರ ವಿರುದ್ಧ ಲಕ್ನೋದ ಹಜರತ್ ಗಂಜ್ ಪೊಲೀಸ್ ಠಾಣೆಯಲ್ಲಿ ದೇಶದ್ರೋಹದ ಪ್ರಕರಣವನ್ನು ರಿಜಿಸ್ಟರ್ ಮಾಡಿದರು. ನೇಹಾ ಸಿಂಗ್ ವಿರುದ್ಧ ದಾಖಲಾಗಿರುವಂಥ ಎಫ್ ಐ ಆರ್ ವರದಿಯ ಪ್ರಕಾರ nehasinghrathore ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಷೇಪಾರ್ಹ ವಿಡಿಯೋವೊಂದನ್ನು ಪೋಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ಧಾರ್ಮಿಕ ಮತ್ತು ಜಾತಿಯ ಆಧಾರದ ಮೇಲೆ ವಿಭಜನೆ ಮಾಡೋದಕ್ಕೆ ಪ್ರಚೋದಿಸ್ತಿದ್ದಾರೆ ಅಂತ ಆರೋಪವನ್ನು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಸೆಕ್ಷನ್ ನೂರ ಐವತ್ತೆರಡು ಅಂದರೆ ಭಾರತದ ಸಾರ್ವಭೌಮತ್ವ ಮತ್ತು ಏಕತೆ ಮತ್ತು ಸಮಗ್ರತೆಗೆ ಬೆದರಿಕೆ ಹಾಕುವಂಥ ಕೃತ್ಯ, ಸೆಕ್ಷನ್ ಮುನ್ನೂರ ಐವತ್ತ ಮೂರು ಬಾರ್ ಒಂದು ಸಿ ಅಂದರೆ ವರ್ಗದ್ವೇಷವನ್ನು ಪ್ರಚೋದಿಸುವಂಥದ್ದು, ಸೆಕ್ಷನ್ ಮುನ್ನೂರ ಐವತ್ತ್ಮೂರು ಬಾರ್ ಎರಡು ದ್ವೇಷವನ್ನು ಉತ್ತೇಜಿಸುವುದು ಮತ್ತು ಸುಳ್ಳು ಸುದ್ದಿಯನ್ನು ಹರಡುವುದು, ಮತ್ತು I T ಕಾಯ್ದೆ ಸೆಕ್ಷನ್ ಆರುನೂರ ತೊಂಬತ್ನಾಲ್ಕು ಧಾರ್ಮಿಕ ಭಾವನೆಗಳಿಗೆ ನೋವುಂಟು ಮಾಡುವುದಕ್ಕೆ ಸಂಬಂಧಪಟ್ಟಂತೆ ಇವರು ಕೇಸ್ಗಳನ್ನು ಹಾಕಿರುವಂಥದ್ದು. ಇಷ್ಟೆಲ್ಲ ಆದಮೇಲೆ ಈ ನೇಹಾ ಸಿಂಗ್ ಸುಮ್ಮನೆ ಇರಲಿಲ್ಲ. ಈಕೆ ಕೂಡ SOCIALMEDIA ಮೂಲಕ ತನ್ನ ಆನ್ಸರನ್ನು, ತಾನು ಏನು ಹೇಳಬೇಕಿದ್ಲೋ ಅದನ್ನು ಹೇಳಿದ್ದಾರೆ. ನನ್ನನ್ನು ದೇಶದ್ರೋಹಿಗಳು ಅಂತ ಕರೆಯೋ ಭಕ್ತರಿಗೆ ಆಕೆ ಆಕೆಯ ಕುಟುಂಬದಲ್ಲೂ ಕೂಡ ಸೈನಿಕರಿದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಜೊತೆಗೆ ನಿಮಗೆ ಧೈರ್ಯ ಇದ್ದರೆ ನನ್ನ ವಿರುದ್ಧ ಎಫ್ ಐ ಆರ್ ದಾಖಲಿಸೋ ಬದಲು ಭಯೋತ್ಪಾದಕರ ತಲೆಗಳನ್ನು ತನ್ನಿ ಅಂತ ಸವಾಲು ಹಾಕಿದ್ದಾಳೆ.
चाहे थल सेना हो या वायु सेना, मेरे भाई आज भी देश की सेनाओं में हैं और ये दो दो रुपए के ट्रोल I T cell वाले मुझे देशद्रोही कह रहे हैं। इनकी हिम्मत कैसे हुई? है औकात तो जाकर उससे सवाल पूछो जिसने देश को दस साल में आतंकवाद से मुक्त कराने की बात कही थी। कहां गई उनकी छप्पन इंच की छाती? मुझे देशद्रोही कहेंगे ये बिके हुए लोग। कितने नेताओं के अपने बच्चे फौज में हैं, बताओ किनके? पूरी भाजपा के नेताओं के जितने बच्चे फौज में होंगे उससे ज्यादा तो मेरे अपने रिश्तेदार और परिवार के लोग सेना में जान दांव पर लगा चुके हैं।
ಅಷ್ಟಕ್ಕೂ nehasinghrathore ಅವರು ಮಾಡಿದ್ದಾದರೂ ಏನು ಅಂತ ನೋಡೋದಾದರೆ, ಯಾವ ಕಾರಣಕ್ಕೆ ಅವರ ಮೇಲೆ ದೇಶದ್ರೋಹದ ಪ್ರಕರಣ ಏನು ದಾಖಲಾಗಿದೆ ಅಂತ ನೋಡೋದಾದರೆ, ಅವರು ಮಾಡಿದ್ದು ಇಷ್ಟೇ. ದೇಶದಲ್ಲಿ BJP ಅವಧಿಯಲ್ಲಾದಂತಹ ಭಯೋತ್ಪಾದಕ ದಾಳಿಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದು. BJP ಅಧಿಕಾರಕ್ಕೆ ಬಂದ ಮೇಲೆ ಭಯೋತ್ಪಾದನೆ ನಿರ್ಮೂಲನೆ ಆಗಿದೆ, ದಾಳಿಗಳು ನಡೀತಿಲ್ಲ ಅಂತ ಮಬ್ಬಕ್ತರ ಮಬ್ಬಕ್ತರ ಮೇಲೆ, ಅವರ ಕಿವಿಗಳ ಮೇಲೆ ಹೂವಿಡುವಂಥ ಈ ಬಿ ಜೆ ಪಿಯ ಮುಖವಾಡವನ್ನು ತಮ್ಮ ವಿಡಿಯೋಗಳಲ್ಲಿ ಬಯಲು ಮಾಡ್ತಾ ಬಂದಿದ್ದರು. ಎಸ್, ಪುಲ್ವಾಮಾ ದಾಳಿ ಸೇರಿದಂತೆ ಪಹಲ್ಗಾಮ್ ದಾಳಿ ಕೂಡ BJP ಅಧಿಕಾರಾವಧಿಯಲ್ಲಿ ಆಗಿರುವಂಥದ್ದು. ಎಲ್ಲಾದರೂ ಎಲೆಕ್ಷನ್ ಇದ್ದಾಗ ಭಯೋತ್ಪಾದಕ ದಾಳಿ ನಡೆಯುತ್ತೆ, ಹಿಂದೂಗಳು ಭಯಭೀತರಾಗಿದ್ದಾರೆ ಅಂತ ಹೇಳೋ BJP ಈ ದಾಳಿಯನ್ನು ಅದರ ಚುನಾವಣೆಗೆ ಬಳಸ್ಕೊಳ್ಳುತ್ತೆ ಅಂತ ಹೇಳಿ ತಮ್ಮ ಗಟ್ಸನ್ನು ಆಕೆ ಪ್ರೂವ್ ಮಾಡ್ಕೊಂಡಿದ್ದಾರೆ.
देश में आतंकी हमला हुआ है और आज प्रधानमंत्री मोदी जी बिहार में रैली करने जा रहे हैं क्योंकि वहां चुनाव है। क्या ये रैली करने का वक्त है? किसी में दम है जो उनसे सवाल पूछ ले?
बीते दस सालों में भाजपा के चुनाव प्रचार और अडानी को ठेके दिलवाने के अलावा मोदी जी ने किया क्या है? कौन पूछेगा कि सरकारी कंपनियां बेचने या सेना की जमीन बाबा रामदेव को देने से देश कैसे मजबूत होगा? सेना की भर्तियां रोकने और चार साल वाली अग्निपथ योजना लाने से सेना कमजोर हुई है या मजबूत? सेना में एक लाख सैनिकों की कमी क्यों है मोदी जी?
ಜೊತೆಗೆ ಪುಲ್ವಾಮಾ ದಾಳಿಯಂತೆ ಪಹಲ್ಗಾಮ್ ದಾಳಿಯನ್ನು ಸಹ ಮೋದಿ ಸರ್ಕಾರ ಮುಂದಿನ ಬಿಹಾರ್ ಚುನಾವಣೆಗೆ ರಾಜಕೀಯ ಅಸ್ತ್ರವಾಗಿ ಬಳಸ್ಕೊಳ್ಳುತ್ತೆ ಅಂತ ಆರೋಪವನ್ನು ಮಾಡಿದ್ದಾರೆ. ಮೋದಿ ಮಾಡಿದ್ದು ಕೂಡ ಇದೇನೆ, ದೇಶ ಇಂಥ ಒಂದು ಕ್ರೂಷಿಯಲ್ ಟೈಮಲ್ಲಿರುವಾಗ ಈತ ಬಿಹಾರಲ್ಲಿ ಎಲೆಕ್ಷನ್ ಕ್ಯಾಂಪೇನನ್ನು ಮಾಡಿದರೆ ಯಾರಿಗೆ ತಾನೇ ಈ ರೀತಿ ಅನ್ನಿಸದೇ ಇರುತ್ತೆ, ನೀವೇ ಹೇಳಿ. ನೇಹಾ ಅವರ ಇಂತಹ ಹಲವಾರು ವಿಡಿಯೋಗಳು ಮೋದಿ ಸರ್ಕಾರದ ಮುಖವಾಡವನ್ನು ಕಳಿಸ್ತಾ ಬಂದಿದ್ದಾವೆ. ಬಟ್ ಈಗ ಏನಪ್ಪ ಅಂದರೆ ಈಕೆಯ ವಿಡಿಯೋಗಳೇನಿದ್ದಾವೆ ಇವು ಪಾಕಿಸ್ತಾನದಲ್ಲೂ ಕೂಡ ವೈರಲ್ ಆಗಿಬಿಟ್ವು. ಮೋದಿಯನ್ನು ಪ್ರಶ್ನೆ ಮಾಡಿರುವಂಥ ವಿಡಿಯೋಗಳು ಆಲ್ಮೋಸ್ಟ್ ಎಲ್ಲ ಭೋಜ್ಪುರಿ ಏನೋ ಲ್ಯಾಂಗ್ವೇಜಲ್ಲಿ ಇದ್ದಾವೆ. ಬಟ್ ಆ ಕಮಂಗಿಗಳು ಏನು ಪಾಕಿಸ್ತಾನದ ಕಮಂಗಿಗಳಿಗೆ ಏನು ಅರ್ಥ ಆಯಿತೋ ಏನೋ, ಅದನ್ನು ಇವರು ಎತ್ಕೊಂಡೋಗಿ ಅಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಸೊ ಇದು ಕೂಡ ಒಂದು ಕಾರಣ ಈಕೆಯ ಮೇಲೆ ಕೇಸ್ ಬೀಳಲಿಕ್ಕೆ ಅಂತ ಹೇಳ್ಬೋದು. ಈ ಯೂಟ್ಯೂಬ್ ಅನ್ನುವಂಥದ್ದು ಏನಿದೆ ಅದು ಎಲ್ಲ ಕಡೆ ಇರುವಂಥದ್ದು, ಅಂದರೆ ಪ್ರಪಂಚದಾದ್ಯಂತ ಇರುವಂಥದ್ದು, ಇದರ ವ್ಯಾಪ್ತಿ ಪ್ರಪಂಚದ ಪೂರ್ತಿ ಹಬ್ಕೊಂಡಿರುವಂಥದ್ದು. ಪಾಕಿಸ್ತಾನದವರು ಶೇರ್ ಮಾಡ್ತಾರೆ ಅಂತ ದೇಶದ ನಮ್ಮ ದೇಶದ ನೈಜ ಸ್ಥಿತಿಯನ್ನು ಮುಚ್ಚಿಡೋದಕ್ಕೆ ಆಗತ್ತಾ? ಅಮಾಯಕರ ಸಾವಿನ ಮೇಲೆ ತಮ್ಮ ರಾಜಕಾರಣದ ಬೇಳೆ ಬೇಯಿಸ್ಕೊಳ್ಳುವಂತಹ BJP ತಂತ್ರ ಕುತಂತ್ರಗಳ ಬಗ್ಗೆ ತಿಳಿದವರು ಮಾತಾಡದೇ ಇರೋದಕ್ಕೆ ಆಗತ್ತಾ? ತಮ್ಮದೇ ಸರ್ಕಾರ ದಾರಿ ತಪ್ಪಿದಾಗ ದಂಡಿಸುವುದು, ಪ್ರಶ್ನಿಸುವುದು ಈ ನಾಡಿನ ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಪ್ರಜಾಪ್ರಭುತ್ವದ ಅರ್ಥವೇ ಗೊತ್ತಿಲ್ಲದಿರುವಂತಹ ಸಂಘ ಪರಿವಾರಕ್ಕೆ, ಸಂಘ ಪರಿವಾರದ ಮುಖವಾಡ ಆಗಿರುವಂಥ ಬಿ ಜೆ ಪಿಗೆ ಇದೆಲ್ಲ ಅರ್ಥವಾಗುತ್ತಾ ಅನ್ನೋದು. ಅದೇ ಕಾರಣಕ್ಕೆ ನಾನು ನನ್ನ ಸರ್ಕಾರಕ್ಕೆ ಅಲ್ಲದೆ ನೆಹರು ಅವರನ್ನು ಪ್ರಶ್ನೆ ಮಾಡಲಾ, ನಾನು ಯಾವತ್ತಿಗೂ ಪ್ರಶ್ನೆಗಳನ್ನು ಮಾಡ್ತಲೇ ಇರ್ತೀನಿ, ಇವರ ಮುಖವಾಡವನ್ನು ಹೊರಗಡೆ ಎಳಿತಾನೆ ಇರ್ತೀನಿ ಅಂತ ನೇಹಾ ಸಿಂಗ್ ಕೂಡ ಟೊಂಕ ಕಟ್ಕೊಂಡು ಇವರ ವಿರುದ್ಧ ನಿಂತ್ಕೊಂಡಿದ್ದಾರೆ.
स्ट्रीम मीडिया देश का गद्दार है, क्योंकि उसने कभी सरकार से सवाल नहीं पूछा और सरकार को मनमानी करने दी। वो पूछें या ना पूछें, मैं बार बार पूछूंगी कि पहलगाम में दो हज़ार सैलानियों के लिए सुरक्षा की व्यवस्था क्यों नहीं थी? कौन जिम्मेदार है इसका? आतंकी हमले के बाद बिहार में रैली करना इतना जरूरी था? भाजपा का I T cell देश का गद्दार है, क्योंकि उसने देश को हिंदू मुसलमान में बांटने की कोशिश की। है कोई जवाब? देशद्रोही कहेंगे ये मुझे।
ಇನ್ನು ಇಂಥದ್ದೇ ಆರೋಪವನ್ನು ಲಖನೌ ವಿಶ್ವವಿದ್ಯಾಲಯದ ಏನು ಭಾಷಾಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಿಕೆಯಾಗಿರುವಂಥ ಡಾಕ್ಟರ್ ಮಾದ್ರಿ ಕಾಕೋಟಿ ಅವರ ಮೇಲೂ ಕೂಡ ಬಿದ್ದಿದೆ. ತಮ್ಮ SOCIALMEDIA ದಲ್ಲಿ ಪಹಲ್ಗಾಮ್ ದಾಳಿ ಬಗ್ಗೆ ಇವರು ಬರ್ಕೊಂಡಿದ್ರು. ಇವರ ಮೇಲೆ ಎ ಬಿ ವಿ ಪಿ ಕಾರ್ಯಕರ್ತರು ಕೇಸ್ ಮಾಡಿದ್ದಾರೆ. ಸೊ ಇವ್ರ ಮೇಲೂ ದೇಶದ್ರೋಹ ಹಾಗೂ ಸಾಮಾಜಿಕ ಸಾಮರಸ್ಯಕ್ಕೆ ಧಕ್ಕೆ ತರುವಂತಹ ಆರೋಪದಲ್ಲಿ ಈಕೆಯ ಮೇಲೂ ಕೂಡ ಎಫ್ ಐ ಆರ್ ದಾಖಲಾಗಿರುವಂಥದ್ದು. ಕುತೂಹಲ ಅಂದರೆ ಡಾಕ್ಟರ್ ಮಾದ್ರಿ ಕಕೋಟಿ ಅವರ ಎಕ್ಸ್ ಖಾತೆಯಲ್ಲಿ ಒಂದೂವರೆ ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಡಾಕ್ಟರ್ ಮೆಡೂಸಾ ಅನ್ನೋ ಹೆಸರಲ್ಲಿ ಇರುವಂಥದ್ದು ಇವರ ಅಕೌಂಟು.
ಈಕೆ ಪೋಸ್ಟ್ ಮಾಡಿರುವಂತಹ ವಿವಾದಿತ ಅಂತ ಹೇಳುವಂಥ ವಿಡಿಯೋದಲ್ಲಿ ಯಾರನ್ನಾದರೂ ಧರ್ಮದ ಹೆಸರಿನಲ್ಲಿ ಕೊಲ್ಲುವುದು ಹತ್ಯೆಯಾಗಿದೆ, ಹಾಗೆಯೇ ಧರ್ಮದ ಹೆಸರಿನಿಂದ ಜನರನ್ನು ಉದ್ಯೋಗದಿಂದ ವಂಚಿತರನ್ನಾಗಿಸುವುದು, ಬಾಡಿಗೆಗೆ ಮನೆಗಳನ್ನು ನೀಡದಿರೋದು, ಬುಲ್ಡೋಜರ್ಗಳಿಂದ ಮನೆಗಳನ್ನು ನಾಶಪಡಿಸೋದು ಸಹ ಭಯೋತ್ಪಾದನೆಯಾಗಿದೆ ಅಂತ ಬರೆದುಕೊಂಡಿದ್ದಾರೆ. ಇದರಲ್ಲಿ ಅಂಥ ತಪ್ಪೇನಿದೆ ಅನ್ನೋದನ್ನು ನೀವು ಈ ವಿಡಿಯೋ ನೋಡ್ತಿರುವಂಥ ನೀವೇ ಹೇಳಿ, ನೀವು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಒಪಿನಿಯನ್ ಹೇಳೋದಾದರೆ ಇದು ತಪ್ಪೂ ಅಲ್ಲ, ದೇಶದ್ರೋಹನೂ ಅಲ್ಲ. ತಿಕ್ಕಲು ಜನ ಮಾತ್ರ ಇಂಥದ್ದೊಂದು ಕೇಸನ್ನು ಕೊಡ್ಬೋದು. ಅವರಿಗಿಂತ ದೊಡ್ಡ ತಿಕ್ಲೂರು ಅಂತ ಯಾರಾದರೂ ಇದ್ದರೆ ಅವರು ಮಾತ್ರ ಈ ಕೇಸನ್ನು ರಿಜಿಸ್ಟರ್ ಮಾಡ್ಕೋಬೋದು. ಆಕೆ ಕೂಡ ಈ ಬಗ್ಗೆ ಆಶ್ಚರ್ಯವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ, ನೂರಕ್ಕೆ ನೂರಷ್ಟು ಸತ್ಯ, ನನ್ನ ಹೇಳಿಕೆಯಲ್ಲಿ ಯಾವುದೇ ತಪ್ಪಿಲ್ಲ, ಇದು ಸಾಮಾನ್ಯವಾಗಿದ್ದು ಅಂತ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ತನಕ ನೀವು ವಿಡಿಯೋವನ್ನು ನೋಡಿದಿರಂದರೆ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀವಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಒಮ್ಮೆ ಒತ್ತಿಬಿಡಿ. ಮಾಡಿದ್ರಲ್ಲ, yes, back to the topic. ಆಕೆಗೆ ಕನ್ಫ್ಯೂಸ್, ಬಟ್ ಈ ಪೊಲೀಸರು ಮಾತ್ರ ಇದು ಗಂಭೀರ ಪ್ರಕರಣ ಅಂತ ಹೇಳ್ಕೊಂಡಿದ್ದಾರೆ. ಜೊತೆಗೆ ಬಿ ಎನ್ ಎಸ್ ಸೆಕ್ಷನ್ ನೂರ ತೊಂಬತ್ತಾರು ಬಾರ್ ಒಂದು, ನೂರ ತೊಂಬತ್ತೇಳು ಬಾರ್ ಒಂದು ಕೆ ಅಡಿಯಲ್ಲಿ ಇವರು ಕೇಸನ್ನು ಮಾಡಿದ್ದಾರೆ. ಅಲ್ಲ, ಜಾತಿ ಭೇದ, ಧರ್ಮಾಂಧತೆ ಈ ದೇಶದ ಮೊದಲ ಭಯೋತ್ಪಾದಕತೆ. ಅದರ ಬಗ್ಗೆ, ದೇಶದ ಬಗ್ಗೆ ಪ್ರೀತಿ ಇರುವಂತಹ ಜನ ಯಾರಿದ್ದಾರೋ ಅವ್ರು ಯಾರಾದರೂ ಸಹ ಪ್ರಶ್ನೆಯನ್ನು ಮಾಡ್ಬೋದು, ಮತ್ತೆ ಮಾಡ್ತಾರೆ ಕೂಡ. ಅದಕ್ಕೆ ದೇಶದ್ರೋಹ ಅನ್ನೋದಾದರೆ ಹೇಗೆ? ಈ ಕೇಸ್ ಬರ್ಕೊಂಡಿರುವಂತಹ ಪೊಲೀಸ್ ಭಕ್ತನಾಗಿರಬೇಕು ಅಥವಾ ಕೆಲಸಕ್ಕೆ ಬಾರದವನಾಗಿರ್ಬೋದು ಅಂತ ಮಾತ್ರ ನಾವಿಲ್ಲಿ ಗೆಸ್ ಮಾಡ್ಬೋದು. ಸ್ನೇಹಿತರೆ, ನಿಜಕ್ಕೂ ನಾವು ಕೇಳಲೇಬೇಕಾಗಿರುವಂಥ ಒಂದಷ್ಟು ಪ್ರಶ್ನೆಗಳಿದ್ದಾವೆ. ಅದೇನೆಂದರೆ, ಯಾವಾಗಲೇ ದಾಳಿ ಆಗಲಿ, ಧರ್ಮಾಂಧ ಪಾಕಿಸ್ತಾನದ ಉಗ್ರರು ನಮ್ಮ ನೆಲದ ಏನು ಜನರ ಎದೆಗೆ ಗುಂಡಿಡುವಂತಹ ಮಾತಾಗಲಿ, ಅವುಗಳನ್ನು ಕ್ಷಮಿಸುವಂತಹ ಮಾತೇ ಇಲ್ಲ. ಇದನ್ನು ಭಾರತೀಯರಾದವರು ಯಾರೂ ಸಹ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಹೀಗೆ ವಿರೋಧಿ ರಾಷ್ಟ್ರದ ಉಗ್ರರಿಂದ ದಾಳಿಯಾದಾಗ ಏನೂ ತಪ್ಪೆ ಮಾಡದಂಥ ಜೀವನವಿಡೀ ಭಾರತೀಯರಾಗಿಯೇ ಬದುಕುವಂಥ ಭಾರತದ ಮುಸ್ಲಿಮರನ್ನು ಗುರಿಯಾಗಿಸಿ ನಡೆಯುವಂತಹ ದಾಳಿಗಳು, ಆ ಮೂಲಕ ಒಂದು ಸಮುದಾಯದ ವಿರುದ್ಧ ದ್ವೇಷ ಭಾಷಣಗಳನ್ನು ಮಾಡಿ ಸಾವಿರಾರು ಜನರ ಹತ್ಯೆಗೆ ಕರೆಯನ್ನು ಕೊಡುವಂಥ ದುಷ್ಟ ಭಕ್ತರ ಮೇಲೆ ಇಂತಹ ದೇಶದ್ರೋಹದ ಪ್ರಕರಣಗಳು ದಾಖಲಾಗೋದೇ ಇಲ್ಲ ಯಾಕೆ ಅನ್ನುವಂಥದ್ದು. ಸ್ನೇಹಿತರೆ, ಆಂತರಿಕವಾಗಿ ದ್ವೇಷ ಬಿತ್ತುವಂಥ, ದೇಶದ ಸಾರ್ವಭೌಮತೆಗೆ ಧಕ್ಕೆಯನ್ನು ತರುವಂಥ ಸೂಲಿಬೆಲೆಯಂಥ ವ್ಯಕ್ತಿಗಳ ಮೇಲೆ ಇಂಥ ಪ್ರಕರಣಗಳು ರಿಜಿಸ್ಟರ್ ಆಗಬೇಕಲ್ವಾ? ಇಂಥವರ ಮಾತು ಕೇಳಿ ಕೊಲೆಗಳಾಗ್ತಿದ್ದಾವೆ. ಈಗ ಮಂಗಳೂರಲ್ಲಿ ಕೂಡ ಆಗಿರುವಂಥದ್ದು ಇದೆ. ಇದ್ರ ಬಗ್ಗೆ ಮತ್ತೊಂದು ಎಪಿಸೋಡಲ್ಲಿ ಮಾತನಾಡೋಣ. ದೇಶದ ಒಳಗೆ ಬಾಂಬ್ ಬಿಟ್ಟು ಸ್ಫೋಟಿಸಿರುವಂತಹ ಪ್ರಕರಣದಲ್ಲಿ ಸಿಲುಕಿರುವಂತಹ ಸಾಧ್ವಿ ಪ್ರಜ್ಞಾ ಸಿಂಗ್ ಅಂತವರು ಹಣ, ಅಧಿಕಾರ ಎಲ್ಲವನ್ನೂ ಅನುಭವಿಸ್ತಾ ಈಗಲೂ ಕೂಡ ಆಚೆ ಕಡೆ ಆರಾಮಾಗಿ ಇದ್ದಾರೆ. ಅವ್ರ ಮೇಲೆ ಇಂಥ ಒಂದು ಕೇಸುಗಳನ್ನು ದಾಖಲಾದಾಗ ಯಾಕೆ ಕಠಿಣವಾದಂಥ ಒಂದು ಕ್ರಮಗಳನ್ನು ತೆಗೆದುಕೊಳ್ಳಲ್ಲ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಇವರೆಲ್ಲ ಇದಾರಲ್ಲ, ಇವರು ನಿಜಕ್ಕೂ ದೇಶದ ಶತ್ರುಗಳು ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಯಾರು ಈ ಭಕ್ತರು ಅನ್ನುವಂಥವ್ರು. ಯಾಕಂದರೆ ಗಾಂಧಿಯನ್ನು ಕೊಂದವರು, ಕಲಬುರ್ಗಿ ಅಂತ ಶರಣ ವಿದ್ವಾಂಸರನ್ನು ಕೊಂದವರು, ಪತ್ರಕರ್ತೆ ಗೌರಿಯನ್ನು ಕೊಂದವರು, ದಾಬೋಲ್ಕರ್, ಪನ್ಸಾರಿ ಅಂತಹ ಹಲವಾರು ಹಿರಿಯ ನಾಯಕರನ್ನು ಕೊಂದಂಥವರು, ಇವರೆಲ್ಲ ಇದೇ ಹಿಂದುತ್ವದ ಭಯೋತ್ಪಾದಕರು ಅಂತ ಹೇಳೋಕೆ ಯಾವ ರಾಜಕೀಯ ನಾಯಕರಿಗೂ ಸಹ ಯಾಕೆ ಸಾಧ್ಯ ಆಗ್ತಿಲ್ಲ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಇದು ಅಪೋಸಿಷನ್ ಲೀಡರ್ಸು, ಅಪೋಸಿಷನ್ ಪಾರ್ಟಿಗಳೇನಿದ್ದಾವೆ ಅವ್ರಿಗಾಗಿ ಇರುವಂಥದ್ದು ಪ್ರಶ್ನೆ. ಹಾಗೆ ಪಹಲ್ಗಾಮ್ ದಾಳಿಯ ಆದಮೇಲೆ ದೇಶದ ನಾನಾ ಕಡೆ ಮುಸ್ಲಿಮರ ಮೇಲೆ ದಾಳಿಗಳು ಹೆಚ್ಚಾಗ್ತಾ ಇದ್ದಾವೆ. ಗಡಿಯಲ್ಲಿ ಯಾವುದೋ ದೇಶದ ಉಗ್ರರು ಮಾಡಿದಂತಹ ಕೃತ್ಯಕ್ಕೆ ನಮ್ಮದೇ ನೆಲದಲ್ಲಿ ಅವಮಾನಿತರಾಗಿ ಅಪಮಾನಿತರಾಗಿ ಬದುಕನ್ನು ನಡೆಸ್ತಿರುವಂತಹ ಸಮುದಾಯಕ್ಕೆ ಈ ನೆಲ ನಿಮ್ಮ ತಾಯಿ ನೆಲ ಅಲ್ಲ ಅಂತ ಹೇಳುವಂತಹ ಹಕ್ಕು ಯಾರಿಗೂ ಸಹ ಇಲ್ಲ. ಧರ್ಮದ ಹೆಸರಿನಲ್ಲಿ, ಆಮೇಲೆ ಜಾತಿಯ ಬಲದಲ್ಲಿ, ಆಮೇಲೆ ಹಣದ ಮದದಲ್ಲಿ ಕೊಬ್ಬುವಂತಹ ರಾಜಕಾರಣಿಗಳ ಉಗ್ರ ಭಾಷಣಗಳಿಂದ ಹೊತ್ಕೊಳ್ಳುವಂತಹ ಬೆಂಕಿಗೆ ಬಲಿಯಾಗುವಂಥ ಈ ನೆಲದ ಬದುಕುಗಳೇನಿದಾವೆ, ಇವು ಯಾರನ್ನ ದೇಶದ್ರೋಹಿಗಳು ಅಂತ ಕರಿಬೇಕು ನೀವೇ ಹೇಳಿ. ಈ ಎಚ್ಚರ ದೇಶದ ಎಲ್ಲರೊಳಗೂ ಇರಬೇಕಲ್ವಾ? ಯುದ್ಧ ಬೇಡ ಅಂತ ಹೇಳಿದಂತಹ ಸಿದ್ದರಾಮಯ್ಯ ವಿರುದ್ಧ ಭಕ್ತರು ಮಾಡಿದಂತಹ ದಾಳಿ ಅಷ್ಟಿಷ್ಟಲ್ಲ. ದೇಶಕ್ಕೋಸ್ಕರ ಸಂಘ ಪರಿವಾರದ ಒಂದೇ ಒಂದು ನಾಯಿ ನರಿ ಓತಿಖ್ಯಾತ ಕೂಡ ಸತ್ತಿಲ್ಲ. ಅಂಥದ್ರಲ್ಲಿ ದೇಶದ ಜನರ ಕಾಳಜಿ ಬಗ್ಗೆ ಮಾತಾಡೋ, ಯುದ್ಧ ದೇಶಕ್ಕೆ ತರುವಂತಹ ನಷ್ಟದ ಬಗ್ಗೆ ಚಿಂತಿಸುವಂಥ ಪ್ರತಿಯೊಬ್ಬರನ್ನ ಇದೇ ಭಕ್ತರು ದೇಶದ್ರೋಹಿಗಳು ಅಂತ ಕರೀತಾ ಇದ್ದಾರೆ. ಇಲ್ಲಿ ನಿಜಕ್ಕೂ ಯಾರು ದೇಶದ್ರೋಹಿಗಳು ಅನ್ನೋ ಪ್ರಶ್ನೆಯನ್ನು ಭಾರತದ ನಾಗರಿಕ ಸಮಾಜ ಭಾಗವಾಗಿರುವಂತಹ ಪ್ರತಿಯೊಬ್ಬರು ಸಹ ಕೇಳಬೇಕಾಗಿದೆ. ಹೀಗೆ ಪ್ರಶ್ನಿಸುವಂಥ ಎಲ್ಲರ ಮೇಲೂ ಸಹ ಸರ್ಕಾರ ದೇಶದ್ರೋಹದ ಪ್ರಕರಣವನ್ನು ದಾಖಲು ಮಾಡೋದಾದರೆ ಸಂಘ ಪರಿವಾರ ಮತ್ತು ಅದರ ಮುಖವಾಡವಾಗಿರುವಂಥ BJP ಗೆ ದೇಶ ಅಂದರೆ ಖಾಲಿ ಭೂಪಟವ ಅಥವಾ ಇಲ್ಲಿ ಬದುಕುವಂತಹ ಜನರ ಬದುಕ ಅಂತ ಕೇಳಬೇಕಾಗತ್ತೆ. ಇಂಥ ನೂರಾರು ಪ್ರಶ್ನೆಗಳು ಇಲ್ಲಿ ಭೇದವಿಲ್ಲದೆ ಬದುಕುವಂಥ ಜನಸಾಮಾನ್ಯರೊಳಗೆ ಪ್ರತಿದಿನ ಹುಟ್ಟುತ್ತಾನೆ ಇರ್ತವೆ. ಒಬ್ಬಿಬ್ಬರ ಬಾಯಿಯನ್ನು ಮುಚ್ಚಿಸಿದಷ್ಟು ಪ್ರಶ್ನಿಸುವಂಥ ಧ್ವನಿ ಮತ್ತಷ್ಟು ದೊಡ್ಡದಾಗ್ತಾ ಹೋಗುತ್ತೆ. ಅದು ಈ ಭಾರತದ ಏನು ಬಹುತ್ವ ಭಾರತದ ಅಸ್ಮಿತೆ ಅಂತ ಹೇಳ್ಬೋದು. ಇದರ ಬಗ್ಗೆ ಅರಿವಿದ್ರೆ ಓಕೆ. ದ್ವೇಷ ಬಿಟ್ಟು ದೇಶ ಕಟ್ಟೋ ಕೆಲಸವನ್ನು ಇನ್ನಾದರೂ BJP ಮಾಡುತ್ತಾ? ಇಂಥವೆಲ್ಲ ಯೋಚನೆ ಮಾಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಆರಾಮಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಬಟನನ್ನು ಒತ್ತೋದು ಮಾತ್ರ ಮರಿಬೇಡಿ. Thank you.